ಸೊ ಒಟ್ನಲ್ಲಿ ಈಗ ಪ್ರತಿಭಟನೆಯನ್ನ ನಡೆಸ್ತಾ ಇರುವಂತಹ ರೈತರು ಅವರ ಕಿಚ್ಚಂತೂ ಕಮ್ಮಿ ಆಗಿಲ್ಲ. ಬೆಳಗಾವಿಯ ಹತ್ತರಗಿ ಬಳಿ ರೈತರ ಕಿಚ್ಚು ಇನ್ನೂ ಜಾಸ್ತಿನೇ ಆಗ್ತಾ ಇದೆ. ರೈತರ ಪ್ರತಿಭಟನೆ ವೇಳೆ ಕಲ್ಲು ತೂರಾಟ ನಡೆಸಿದ್ದಾರೆ ಕೆಲವೊಂದಷ್ಟು ಜನ. ಎಲ್ಲರೂ ಕೂಡ ರೈತರು ಅಂತ ಹೇಳಿ ಹೇಳ್ಕೊಂಡು ಬಂದಿದ್ರು, ಒಂದಷ್ಟು ಜನ ಅದರಲ್ಲಿ ರೈತರೇ ಅಲ್ಲ. ಇವರೆಲ್ಲರೂ ಕೂಡ ಕಲ್ಲು ತೂರಾಟ ಮಾಡಿದ್ದಾರೆ, ಪೊಲೀಸರ ಮೇಲೆ ಕಲ್ಲು ಹೊಡೆದಿದ್ದಾರೆ, ವ್ಯಾನ್ಗಳ ಮೇಲೆ ಕಲ್ಲು ಹೊಡೆದಿದ್ದಾರೆ, ಪೊಲೀಸ್ ವ್ಯಾನ್ಗಳ ಮೇಲೆ, ಅಲ್ಲಿ ಹೋಗ್ತಾ ಇದ್ದಂಥ ಕೆಲವೊಂದಷ್ಟು ಲಾರಿಗಳ ಮೇಲೆ, ಬಸ್ಗಳ ಮೇಲೂ ಕೂಡ ಕಲ್ಲು ತೂರಾಟ ನಡೆಸಿದ್ದಾರೆ. ಅದೆಲ್ಲ ದೃಶ್ಯಗಳು ಕೂಡ ಟಿವಿ ನೈನಲ್ಲಿ ಲಭ್ಯವಾಗಿವೆ. ಇದನ್ನೆಲ್ಲವನ್ನು ನೋಡಿ ಈಗ ಪೊಲೀಸರು ಅವರನ್ನ ಬಂಧಿಸುವಂತಹ ಒಂದು ಪ್ರಕ್ರಿಯೆ ಕೂಡ ಆರಂಭಿಸ್ತಾರೆ. ಈಗಾಗಲೇ ಕೆಲವೊಂದಷ್ಟು ಜನರನ್ನ ವಶಕ್ಕೆ ಪಡೆದ್ರು, ಬಸ್ಸಲ್ಲಿ ಹತ್ತಿಸ್ಕೊಂಡು ಒಂದಷ್ಟು ಜನರನ್ನ ಕರ್ಕೊಂಡು ಹೋದ್ರು ಈಗ ಸ್ಥಳದಿಂದ. ನೋಡಿ ಅಲ್ಲಿ ಕಲ್ಲು ಹೊಡಿತಾ ಇರುವಂತಹ ಇವರೆಲ್ಲರೂ ಕೂಡ ಈಗ ಈಗ ರೈತ ಮುಖಂಡರು ಕೂಡ ಮಾತಾಡಿರೋ ಹಾಗೆ ಇವ್ರು ಯಾರು ಕೂಡ ನಮ್ಮ ರೈತರೇ ಅಲ್ಲ, ಇವರು ಇವರೆಲ್ಲರೂ ಅಲ್ಲಿ ಈ ಸಮಯದ ಮತ್ತೆ ಈ ಪರಿಸ್ಥಿತಿಯ ಅಡ್ವಾಂಟೇಜನ್ನು ತಗೊಳಕ್ ಬಂದಿದ್ದಂಥವ್ರು, ಇವರೆಲ್ಲ ಕಿಡಿಗೇಡಿಗಳು ಅನ್ನುವಂಥದ್ದನ್ನ ರೈತ ಮುಖಂಡರು ಕೂಡ ಹೇಳಿದ್ದಾರೆ. ಸೊ ಕಲ್ಲು ತೂರಾಟ ಮಾಡಿದ್ದು ರೈತರಲ್ಲ, ಕಿಡಿಗೇಡಿಗಳು ಅಂತ ಹೇಳಿ ರೈತರೇ ಹೇಳ್ತಾ ಇದ್ದಾರೆ. ಈಗ ಯಾರೋ ಕಿಡಿಗೇಡಿಗಳು ದಿಕ್ಕು ತಪ್ಪಿಸೋಕೆ ಪ್ರಯತ್ನ ಪಡ್ತಿದ್ದಾರೆ ಅಂತ ಹೇಳಿ ರೈತ ಮುಖಂಡ ಶಿವಾನಂದ್ ಪಡಸಲಗಿ ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈಗ ಸದ್ಯಕ್ಕೆ ಮಧ್ಯಾಹ್ನ ಏನು ಒಂದು ಪ್ರಕ್ಷುಬ್ಧವಾಗಿತ್ತು, ಆ ವಾತಾವರಣ ಈಗ ತಿಳಿಯಾಗಿದೆ. ಸದ್ಯಕ್ಕೆ ಈಗ ಹತ್ತರಗಿ ಕೂಡ ಸಹಜ ಸ್ಥಿತಿಗೆ ಮರಳ್ತಾ ಇದೆ. ಯಾವುದೇ ರೀತಿಯಾದಂಥ ಗಲಭೆಗಳು ಈಗ ಅಲ್ಲಿ ನಡೀತಾ ಇಲ್ಲ. ಸದ್ಯಕ್ಕೆ ಶಾಂತಿಯಿಂದ ಇದ್ದಾರೆ. ಪೊಲೀಸರು ಕೂಡ ಹೆಚ್ಚಿನ ಭದ್ರತೆಯನ್ನು ಅಲ್ಲಿ ನಿಯೋಜನೆಗೊಳಿಸಿದ್ದಾರೆ. ಇನ್ನು ರೈತ ಮುಖಂಡರು ಕೂಡ ಮಾತನಾಡಿದರೆ ಅದು ರೈತರಲ್ಲ, ಕಿಡಿಗೇಡಿಗಳು ಅಂತ ಹೇಳಿದ್ದಾರೆ.
ಹೋರಾಟ ಆಗಿದಂತ ಮಾಧ್ಯಮಗಳ ಮೂಲಕ ರಸ್ತೆ ತಡೆದು ಹೋರಾಟ ಮಾಡ್ತಾ ಇದ್ರು. ಅಲ್ಲಿ ಕಲ್ಲು ತೂರಾಟ ಆಗಿದಂತ ಮಾಧ್ಯಮಗಳ ಮೂಲಕ ಸುದ್ದಿಯನ್ನು ನೋಡ್ತಾ ಇದ್ದೀನಿ. ದಯವಿಟ್ಟು ನಾನು ಪೊಲೀಸ್ ಅಧಿಕಾರಿಗಳಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ಕಲ್ಲು ತೂರಾಟ ಮಾಡಿದವರು ಯಾರೂ ಕೂಡ ನಮ್ಮ ರೈತ ಸಂಘಟನೆಯವರಲ್ಲ, ಯಾರೋ ಕಿಡಿಗೇಡಿಗಳು ಈ ಗಟ್ಟಿಯಾದ ಹೋರಾಟವನ್ನ ದಿಕ್ಕು ತಪ್ಪಿಸ್ಲಿಕ್ಕೆ ಮಾಡ್ತಕ್ಕಂಥ ಕಾರ್ಯ ಕುತಂತ್ರ ಆಗ್ತಾ ಇದೆ. ದಯವಿಟ್ಟು ನನ್ನ ಸಂಘಟನೆ ಪರವಾಗಿ ತಮಗೆ ಕ್ಷಮೆ ಕೇಳ್ಕೊತೀನಿ. ಯಾರೂ ಕೂಡ ಕಲ್ಲು ತೂರಾಟ ಮಾಡಿಲ್ಲ, ಯಾರೋ ಕಿಡಿಗೇಡಿ ಮಾಡಿದಾರಲ್ಲ ಅವ್ರನ್ನ ಅರೆಸ್ಟ್ ಮಾಡ್ರಿ. ಆದರೆ ಸಂಘಟನೆಯವರು ನಾವು ಸಿದ್ಧಾಂತ ಏನಿದೆ ಅಂದರೆ ಶಾಂತಿಯುತವಾಗಿ ನೋಡ್ತಾ ಇದ್ದೀರಿ ತಾವೆಲ್ಲ ರಾಜ್ಯದ ಜನತೆ, ಒಂಬತ್ತು ದಿನಗಳಿಂದ ನಿರಂತರವಾಗಿ ಶಾಂತಿಯುತವಾಗಿ ಐದಾರು ಲಕ್ಷ ಜನ ಸೇರಿದ್ರು ಸಹಿತ ನಮ್ಮದು ಯಾವುದೇ ಸಾರ್ವಜನಿಕ ಆಸ್ತಿ ಆಗಲಿ ಸಾರ್ವಜನಿಕ ತೊಂದರೆ ಕೊಡ್ಲಾರ್ದ ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಾ ಇದ್ವಿ. ನಮ್ಮದು ಮುಂದೆ ಕೂಡ ಇದೇ ರೀತಿಯಾಗಿರ್ತದೆ. ನಾವು ಎನ್ ಎಚ್ ಫೋರ್ ಬಂದ್ ಮಾಡಿದರೂ ಸಹಿತ ಯಾವುದೇ ಸರ್ಕಾರಿ ಆಸ್ತಿಗೆ ಹಾನಿ ಮಾಡೋದಿಲ್ಲ, ಟೀಕೆ ಮಾಡೋದಿಲ್ಲ, ಅಧಿಕಾರಿಗಳ ಕಲ್ಲು ತೂರಾಟ ಮಾಡೋದಿಲ್ಲ. ನಮ್ಮದು ನಂಜುಂಡ ಸ್ವಾಮಿಯವರ ತತ್ವ ಸಿದ್ಧಾಂತದ ಮೇರೆಗೆ ಇರ್ತಕ್ಕಂಥ ಹೋರಾಟ ಇದೆ. ಅದಕ್ಕೆ ನಾನು ಸರ್ಕಾರಕ್ಕೆ ವಿನಂತಿ ಮಾಡ್ಕೊಳ್ತೀನಿ, ಇದು ಪ್ರಕ್ಷುಬ್ಧ ವಾತಾವರಣಕ್ಕೆ ಹೋಗೋಕ್ಕಿಂತ ಮುಂಚಿತವಾಗಿ ಈ ಹೋರಾಟವನ್ನು ಮುಗಿಸ್ಬೇಕು ಅಂತಂದ್ರೆ ಈಗಿಂದ ಈಗಲೇ ಸರ್ಕಾರ ಎಚ್ಚೆತ್ತುಕೊಂಡು ಒಂದು ದರ ನಿಗದಿ ಮಾಡ್ಕೊಂಡು ಗುರ್ಲಾಪುರ ವೇದಿಕೆಗೆ ಸಕ್ಕರೆ ಸಚಿವರನ್ನ ಕಳಿಸ್ಬೇಕಂತೇಳಿ ನಾನು ಎಲ್ಲ ಅನ್ನದಾತರ ಪರವಾಗಿ ವಿನಂತಿಯನ್ನು ಮಾಡ್ಕೊಳ್ತೀನಿ. ಸರ್, ಇದು ಯಾರೋ ಕಿಡಿಗೇಡಿಗಳು ಮಾಡ್ತಕ್ಕ ನಮ್ಮ ರೈತರು ಯಾವಾಗೂ ಕಲ್ಲು ಹೋದ್ರೆ ತಾವು ನೋಡ್ತಾ ಇದ್ದೀರಿ, ಒಂಬತ್ತು ದಿನಗಳಿಂದಲೂ ಹೋರಾಟ ಮಾಡ್ತಾ ಇದ್ವಿ, ಐದಾರು ಲಕ್ಷ ಜನ ಸೇರ್ತಾ ಇದ್ದಾರೆ, ಯಾರೂ ಕೂಡ ಗದ್ದಲ ಮಾಡೋದಿಲ್ಲ. ರೈತರು ಯಾವಾಗಲೂ ಶಾಂತಿಯುತವಾಗಿ ಪ್ರತಿಭಟನೆ. ಸರ್, ಇದು ರಾಜಕಾರಣ ಸೇರ್ಕೊಳ್ತಾ ಇದೆ. ನಿಜವಾಗ್ಲೂ ನಿಮ್ಗೆ ಹೇಳ್ತಾ ಇದ್ದೀನಿ, ವಿನಂತಿ ಮಾಡ್ಕೊಳ್ತೀನಿ, ಜಿಲ್ಲೆಯೊಳಗೆ ಈ ರಾಜಕಾರಣಿಗಳನ್ನ ಮುರಿದು ಒಂದು ಪ್ರಭಾವಿ ಶಕ್ತಿ ರೈತ ಸಂಘಟನೆ ಅನ್ನದಾತ ಪಕ್ಷಾತೀತ ಜಾತ್ಯತೀತವಾಗಿ ತಯಾರಾದದ್ದನ್ನು ನೋಡಿ ಸಹಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ರಾಜಕಾರಣಿಗಳಿಗೆ. ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಅನ್ನದಾತನ ಮೇಲೆ ಮೋಸ ಮಾಡಬೇಡ್ರಿ. ಈ.